ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ರಾಮಾಚಾರಿ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಚಾರು ಬಂದುಬಿಟ್ಟು ನಡ್ಕೊಂಡು ಹೊರಗಡೆಯಿಂದ ಒಳಗಡೆ ಹೋಗ್ತಾ ಇರ್ತಾಳೆ. ಆ ಕಡೆ ರಾಮಾಚಾರಿ, ಏ ಚಾರು ನಾನು ಹೋಗ್ತಾ ಇದ್ದೀನಿ, ನೀ ಎಲ್ಲಿದೆಯಾ ಅಂತ ಕೆ ಕಿರಿಸ್ತಾ ಇರ್ತಾನೆ. ಆವಾಗ ಚಾರು ಇಲ್ಲೇ ಇದ್ದೀನಿ ಅಂಥೇಳಿ ಬರ್ತಾ ಇರಬೇಕಾದ್ರೇ ಕಾಲಿ ಕಾಲೆಲ್ಲ ಜಾರ್ಬಿಡುತ್ತೆ ರಾಮಾಚಾರಿದು. ಹಾಗಾಗಿ ಸ್ಕಿಡ್ಡಾಗಿ ಬೀಳ್ತಾ ಇರ್ತಾನೆ ರಾಮಾಚಾರಿ. ತಕ್ಷಣವೇ ಓಡಿ ಬಂದುಬಿಟ್ಟು ಅವಳು, ಏನು ಈ ಥರ ಜಾರಿ ಬೀಳೋದಾ ಯಾವಾಗ್ಲೂ ಅಂತ ಹೇಳ್ತಾ ಇರ್ತಾಳೆ ಚಾರು. ಇಲ್ಲಪ್ಪ, ಚಾ ಬೀಳಬೇಕಂತಾದರೂ ಯಾರಾದರೂ ಬೀಳ್ತಾರಾ, ನಾನು ನೋಡ್ದೇ ಬಿದ್ದುಬಿಟ್ಟೆ ಅಂತ ಹೇಳಿದೆ. ಹೋ ಹೇಗೆ ತಾನೇ ಬೀಳೋದು ಅಂದರೆ ಅಂತ. ಇಲ್ಲಪ್ಪ ಅದೇನಾಯಿತು ಅಂದರೆ ಬಾಳೆಹಣ್ಣು ತಿಂದ್ಬಿಟ್ಟು ಅಣ್ಣ ಇಲ್ಲೇ ಒಗೆದಿದ್ದ ಅನಿಸುತ್ತೆ, ಅದ್ರ ಮೇಲೆ ಕಾಲಿಟ್ನಲ್ಲ ಹಾಗಾಗಿ ಬಿದ್ದುಬಿಟ್ಟೆ ನಾನು. ಬಿದ್ದರೆ ನಾ ಕೆಳಗೆ ಬೀಳೋಕ್ಕೆ ಅಂತ ಬಿಡ್ತೀನ ನಿನ್ನನ್ನು, ಹಿಡ್ಕೊಳ್ಳೋಕಂತಲೇ ಇದ್ದೀನಿ ತಾನೇ. ಹೌದು, ನಾನು ಬಿದ್ದರೆ ನೀ ಹಿಡ್ಕೊಳ್ತೀಯ, ನೀ ಬಿದ್ದರೆ ನಾನು ಹಿಡ್ಕೊಳ್ತೀನಿ ಅಂತ ಇಬ್ಬರು ಮಾತಾಡ್ಕೊಳ್ತಾ ಇರ್ತಾನೆ. ಮಾತಾಡ್ತಾ ಇರಬೇಕಾದ್ರೇ ಇಬ್ಬರು ಜಾರಿಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಆಯಿತು ಸರಿ ಅದೆಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೇರನ್ನು ಕರೆಕ್ಟಾಗಿ ಸರಿ ಮಾಡ್ತಾ ಇರ್ತಾಳೆ ಚಾರು ರಾಮಾಚಾರಿಗೆ. ಕರೆಕ್ಟಾಗಿ ಮಾಡುವಾಗ ಎರಡು ಸುಳಿ ಇರೋದು ಅವಳು ನೋಡಿಬಿಡ್ತಾಳೆ ಚಾರು. ಏ ರಾಮಾಚಾರಿ, ನಿನಗೆ ಎರಡು ಸುಳಿ ಇದಾವೆ ಕಣೋ ಅಂತ ಹೇಳ್ತಾಳೆ. ಏ ಎರಡು ಸುಳಿನೂ ಇದ್ದಾವೆ, ಎರಡು ಬಾವಿನೂ ಇದ್ದಾವೆ ನಿನ್ನ ಪ್ರೀತಿಯಲ್ಲಿ, ಆ ಬಾವಿಯಲ್ಲಿ ಬಿದ್ದು ತುಂಬ ದಿನಾನೇ ಆಯಿತು ನಾನು ಅಂತ ರಾಮಾಚಾರಿ ಹೇಳ್ತಾನೆ. ಇಷ್ಟೇ ಮಾತಾಡ್ತಾ ಇರ್ತೀರಾ ಸಾಹೇಬರು, ಹೋಗ್ತೀರಾ ಇಲ್ವಾ ಡ್ಯೂಟಿಗೆ ಅಂತ. ಹಾಂ ಹಾಂ ಹೋಗಬೇಕಲ್ಲಮ್ಮ ಮತ್ತೆ ಅಂತೇಳ್ಬಿಟ್ಟು ಅಂತಾನೆ ಚಾರುಗೆ ರಾಮಾಚಾರಿ ಹೇಳ್ತಾನೆ. ಮತ್ತು ಬರೀ ಡ್ಯೂಟಿನೇ ಮಾಡೋದಾ, ಬೇರೆ ಏನೂ ಇಲ್ವಾ ಅಂತಾನೆ. ಇಲ್ಲ, ಕಾಯಕವೇ ಕೈಲಾಸಕ, ಕಾಯಕ ಮಾಡ್ತಿದ್ರೇ ತಾನೇ ಎಲ್ಲ ಚೆನ್ನಾಗಿರೋದು, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಅಂತ ಚಾ ರಾಮಾಚಾರಿ ಹೇಳ್ತಾ ಇರ್ತಾನೆ ಚಾರು. ಚಾರು ಹೇಳ್ತಾಳೆ, ಬರೀ ಕೆಲಸ ಕೆಲಸ ಅಂದರೆ ಪ್ರೀತಿ ಪ್ರೀತಿ ಅನ್ನೋದು ಸಮುದ್ರ ಥರ, ಅದು ಯಾವಾಗಲೂ ಈಜ್ತಾನೆ ಇರಬೇಕು ಪ್ರೀತಿಯಲ್ಲಿ ನಾವು ಅಂತ ಚಾರುಗೆ ಹೇಳಿ ಹೋ ಬಾಯ್ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ ರಾಮಾಚಾರಿ. ಅಲ್ಲಿಗೆ ಅಚಾನಕವಾಗಿ ಯಾರೋ ಒಂದು ಹೆಂಗಸು ಬಂದುಬಿಟ್ಟು ಕಾರ್ ಓಡಿಸ್ತಾ ಇರ್ತಾರೆ.
ಕಾರ್ ಡ್ರೈವಿಂಗ್ ಮಾಡಬೇಕಾದ್ರೆ ಈ ಕಡೆ ಬ್ರೇಕ್ ಫೇಲ್ಯೂರ್ ಆಗಿ ಆಕ್ಸಿಡೆಂಟ್ ಆಗುತ್ತಿದೆ. ಇವತ್ತಿನ episode.
Thank you for watching.